ಸ್ವಾಗತ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ ಹೊಸ ಒಂದು ಗುಡ್ ನ್ಯೂಸ್, ಬಿ ಪಿ ಎಲ್ ಕಾರ್ಡ್ದಾರರಿಗೆ ಗುಡ್ ನ್ಯೂಸ್, ಅಕ್ಕಿ ಬದಲು ಇಂದಿರಾ ಕಿಟ್ ವಿತರಣೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿಯೊಂದಿಗೆ ಈ ಒಂದು ವಿಡಿಯೋದೊಂದಿಗೆ ನಾನು ಬಂದಿದ್ದೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಆದಷ್ಟು ಶೇರ್ ಮಾಡೋದ್ರಿಂದ ಹೊಸ ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹ ಸಿಗುತ್ತೆ, ಹಾಗೆ ಹೊಸ ಹೊಸ ಮಾಹಿತಿಗಳು ಕೂಡ ಎಲ್ಲರಿಗೂ ಬೇಗ ತಲುಪುತ್ತೆ ಅಂತ ಹೇಳ್ತಾ, ಬಡ ಕುಟುಂಬಗಳಿಗೆ ಸರ್ಕಾರದಿಂದ ಹೊಸ ಸಂತಸದ ಸುದ್ದಿ. ಈ ಬಾರಿ ಬಿ ಪಿ ಎಲ್ ಕಾರ್ಡ್ ಹೊಂದಿರುವ ಕುಟುಂಬಗಳಿಗೆ ಅಕ್ಕಿಯ ಬದಲು ಇಂದಿರಾ ಕಿಟ್ ವಿತರಿಸಲು ಸರ್ಕಾರ ನಿರ್ಧರಿಸಿದೆ. ಈ ಕುರಿತು ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು ಸ್ಪಷ್ಟನೆ ನೀಡಿದ್ದು, ಯಾವುದೇ ಫಲಾನುಭವಿಗೂ ನಷ್ಟವಾಗದಂತೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಅಕ್ಕಿಯ ಬದಲು ಇಂದಿರಾ ಕಿಟ್ ಯಾಕೆ ಇದು ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ವರ್ಷಗಳ ಕಾಲ ಬಿ ಪಿ ಎಲ್ ಕುಟುಂಬಗಳಿಗೆ ಸರ್ಕಾರ ಅಕ್ಕಿ ವಿತರಣೆ ಮಾಡುತ್ತಿತ್ತು. ಆದರೆ ಸರ್ಕಾರ ಗಮನಿಸಿದಂತೆ ಅನೇಕ ಕುಟುಂಬಗಳು ಕೇವಲ ಅಕ್ಕಿಯ ಮೇಲೆ ಅವಲಂಬಿತರಾಗಿದ್ದರು. ಇದರಿಂದ ಪೌಷ್ಟಿಕಾಂಶದ ಕೊರತೆ ಎದುರಾಗುತ್ತಿತ್ತು. ಆ ಕಾರಣಕ್ಕೆ ಇಂದಿರಾ ಕಿಟ್ ಅನ್ನೋದನ್ನು ಈಗ ಎಲ್ಲರಿಗೂ ಸಿಗಲಿ ಅನ್ನೋ ಕಾರಣಕ್ಕೆ ಸರ್ಕಾರ ಈ ಒಂದು ಇಂದಿರಾ ಕಿಟ್ಟಲ್ಲಿ ಯಾವ ರೀತಿ ಸೌಲಭ್ಯಗಳಿರುತ್ತೆ, ಏನೇನು ಸಿಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಇಂದಿರಾ ಕಿಟ್ ಅಂದಾಜು ವಸ್ತುಗಳ ಪಟ್ಟಿ: ಅಕ್ಕಿ ಐದು ಕೆ ಜಿ, ಬೇಳೆ ಒಂದು ಕೆ ಜಿ, ಎಣ್ಣೆ ಒಂದು ಲೀಟರ್, ಬೆಲ್ಲ ಅಥವಾ ಸಕ್ಕರೆ ಒಂದು ಕೆ ಜಿ, ಉಪ್ಪು ಒಂದು ಪ್ಯಾಕೆಟ್, ಆಮೇಲೆ ಚಹಾ ಅಥವಾ ಕಾಫಿ ಪುಡಿ ಒಂದು ಪ್ಯಾಕೆಟ್, ಸಾಂಬಾರ ಮಸಾಲೆ ಪುಡಿಗಳು, ಸಾಬೂನು ಮತ್ತು ಡಿಜ ಡಿಟರ್ಜೆಂಟ್, ಮಹಿಳೆಯರಿಗೆ ಸ್ಯಾನಿಟರ್ ಉತ್ಪನ್ನ ಸ್ಯಾನಿಟೈಸರ್ ಉತ್ಪನ್ನಗಳು. ಈ ರೀತಿ ಒಂದು ಆಹಾರ ಕಿಟ್ಟಲ್ಲಿ ಇರುತ್ತದೆ. ಈ ಪ್ರಕ್ರಿಯೆ ಯಾವ ರೀತಿ ಶುರುವಾಗುತ್ತೆ ಅಂದರೆ, ಎಲ್ಲ ಬಿ ಪಿ ಎಲ್ ಮತ್ತು ಅಂತ್ಯೋದಯ ಕಾರ್ಡ್ ಹೊಂದಿರುವ ಕುಟುಂಬಗಳು ಸ್ವಯಂಚಾಲಿತವಾಗಿ ಪಟ್ಟಿ ಒಳಗೊಂಡಿರುತ್ತವೆ. ನಿಮಗೆ ಕಿಟ್ ಸಿಗುವ ದಿನಾಂಕ ಮತ್ತು ಸ್ಥಳದ ಬಗ್ಗೆ ಲಭ್ಯಕರಿಗೆ ಎಸ್ ಎಮ್ ಎಸ್ ಅಥವಾ ಸ್ಥಳೀಯ ರೇಷನ್ ಅಂಗಡಿಗಳ ಮೂಲಕ ಮಾಹಿತಿ ನೀಡಲಾಗುತ್ತದೆ. ಆಮೇಲೆ ರೇಷನ್ ಅಂಗಡಿ ಮೂಲಕ ವಿತರಣೆ, ಈ ಬಿ ಪಿ ಎಲ್ ಕಾರ್ಡ್ ಪ್ರ ಕಿಟ್ ಪಡೆದುಕೊಳ್ಬೋದು. ಬಿ ಪಿ ಎಲ್ ಕಾರ್ಡ್ ಇದ್ದವರು ಈ ಕಿಟ್ನ ಪಡ್ಕೋಬೋದು. ಗ್ರಾಮೀಣ ಪ್ರದೇಶಗಳ ಮನೆ ಮನೆಗೆ ವಿತರಣೆ, ಕೆಲ ಗ್ರಾಮಗಳ ಪಂಚಾಯತಿ ಅಥವಾ ಸ್ವಯಂ ಸೇವಕರ ಸಹಾಯ ಮನೆ ಮನೆಗೆ ಕಿಟ್ ವಿತರಣೆ ನಡೆಯುವುದು. ಇಂದಿರಾ ಕಿಟ್ ಪ್ರಯೋಜನ ಏನಂದರೆ ಪೌಷ್ಟಿಕಾಹಾರ ಇರ್ತದೆ, ಆರ್ಥಿಕ ಸಹಾಯ ಇರ್ತದೆ, ಮಹಿಳಾ ಮತ್ತು ಮಕ್ಕಳ ಆರೈಕೆ, ಪಾರದರ್ಶಕ ವಿತರಣೆ. ಆಮೇಲೆ ಇದೊಂದು ಸರ್ಕಾರದ ಹಬ್ಬಕ್ಕೆ ಒಂದು ಸೌಲಭ್ಯಗಳು, ದೀಪಾವಳಿ, ಯುಗಾದಿ ಮುಂತಾದ ಹಬ್ಬದ ಮುನ್ನ ಕಿಟ್ ವಿತರಣೆ ಮಾಡುವ ಯೋಜನೆ ಕುಟುಂಬಗಳಿಗೆ ಹಬ್ಬದ ಸಂತೋಷವನ್ನು ಗೌರವದಿಂದ ಆಚರಿಸ್ಬೋದು. ಸರ್ಕಾರದಿಂದ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಕೆಲ ದಿನಗಳಿಂದ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಅಕ್ಕಿ ಸಿಗುವುದಿಲ್ಲ ಎಂಬ ವದಂತಿಗಳು ಹರಿದಾಡುತ್ತಿದ್ದವು. ಈ ಬಗ್ಗೆ ಆಹಾರ ಸಚಿವರು ಕೂಡ ಮಾಹಿತಿ, ಬಿ ಪಿ ಎಲ್ ಕುಟುಂಬ ಪ್ರಯೋಜನ ಕಡಿಮೆಯಾಗುವುದಿಲ್ಲ. ಇಂದಿರಾ ಕಿಟ್ ಯೋಜನೆ ಒಂದು ಹೆಚ್ಚುವರಿ ಪ್ರಯೋಜನ, ಬದಲಾವಣೆ ಅಲ್ಲ. ಅಕ್ಕಿ ಜೊತೆಗೆ ಇದರ ಅಗತ್ಯ ವಸ್ತುಗಳನ್ನು ಒದಗಿಸುತ್ತದೆ. ಅಕ್ಕಿ ಜೊತೆಗೇನೆ ಇದರ ಅಗತ್ಯ ವಸ್ತುಗಳನ್ನು ಕೂಡ ಒದಗಿಸುತ್ತದೆ ಅಂತ ಹೇಳಲಾಗ್ತದೆ. ಮಹಿಳೆಯರು ಮತ್ತು ಬಡವ ಕುಟುಂಬಗಳ ಅಗತ್ಯ ವಸ್ತುಗಳು ಒಳಗೊಂಡಿರುವ ಕಿಟ್ಗೆ ಸಂತೋಷ ವ್ಯಕ್ತಪಡಿಸಿದ್ದಾರೆ.
ಇನ್ನು ಇಂದಿರಾ ಕಿಟ್ ಯಾರಿಗೆ ಸಿಗುತ್ತಂದ್ರೆ, ರಾಜ್ಯ ಸರ್ಕಾರ ಆಹಾರ ಭದ್ರತಾ ಯೋಜನೆ ಅಡಿಯಲ್ಲಿ ಇರುವ ಎಲ್ಲ ಬಿ ಪಿ ಎಲ್ ಹಾಗೂ ಅಂತ್ಯೋದಯ ಕಾರ್ಡ್ದಾರ್ಗೂ ಇದಕ್ಕೆ ಅರ್ಹರು. ಅಕ್ಕಿ ಸಂಪೂರ್ಣ ಇಲ್ಲ, ಅಕ್ಕಿ ಸಂಪೂರ್ಣ ನಿಲ್ಲಿಸೋದಿಲ್ಲ. ವಿತರಣೆ ಯಾವಾಗ ಆರಂಭ ಆಗುತ್ತೆ? ಮುಂದಿನ ತಿಂಗಳಿಂದ ರಾಜ್ಯದ ಎಲ್ಲ ಜಿಲ್ಲೆಗಳ ಹಂತ ಹಂತವಾಗಿ ವಿತರಣೆ ಪ್ರಾರಂಭವಾಗಲಿದೆ ಅಂತ ಹೇಳ. ನೋಂದಣಿ ಅಗತ್ಯವಿದೆ, ವಿಶೇಷ ನೋಂದಣಿ ಅಗತ್ಯವಿಲ್ಲ. ಈಗಾಗಲೇ ರೇಷನ್ ಕಾರ್ಡ್ ಪಟ್ಟಿಯಲ್ಲಿ ಹೆಸರು ಇದ್ದರೆ ಸ್ವಯಂಚಾಲಿತವಾಗಿ ಒಳಗೊಂಡಿರುತ್ತಾರೆ. ಆಮೇಲೆ ಅರ್ಹತೆಯನ್ನು ಹೇಗೆ ಪರಿಶೀಲಿಸಬಹುದು? ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕೃತ ವೆಬ್ಸೈಟ್ನಲ್ಲಿ ಅಥವಾ ನಿಮ್ಮ ರೇಷನ್ ಅಂಗಡಿ ಮೂಲಕ ಪರಿಶೀಲಿಸಬಹುದು ಅಂತ ಹೇಳ್ತಾ, ಬಿ ಪಿ ಎಲ್ ಕುಟುಂಬಗಳ ಕಲ್ಯಾಣಕ್ಕಾಗಿ ಸರ್ಕಾರದ ಇಂದಿರಾ ಕಿಟ್ ಯೋಜನೆ ಒಂದು ಕ್ರಾಂತಿಕಾರಿ ಹೆಜ್ಜೆ. ಕೇವಲ ಅಕ್ಕಿ ವಿತರಣೆಗಿಂತಲೂ ಹೆಚ್ಚು ಪೌಷ್ಟಿಕ ಮತ್ತು ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡಿದ್ದರೂ ಈ ಒಂದು ಯೋಜನೆ ಬಡ ಕುಟುಂಬಗಳಿಗೆ ಜೀವನ ಮಟ್ಟವನ್ನು ಸುಧಾರಿಸಲು ಸಹಾಯ ಮಾಡಲಿದೆ ಅಂತ ಹೇಳಲಾಗ್ತದ. ಈ ಯೋಜನೆ ನಿಜಕ್ಕೂ ಬಿ ಪಿ ಎಲ್ ಕುಟುಂಬಗಳಿಗೆ ದೊಡ್ಡ ಗುಡ್ ನ್ಯೂಸ್ ಅಂತ ಹೇಳ್ತಾ, ಹಸಿವು ನಿವಾರಣೆ ಮತ್ತು ಮಾನವೀಯ ಗೌರವ ಕಾಪಾಡುವ ದಾರಿ ಅಂತ ಹೇಳ್ತಾ, ನಿಮಗೂ ಕೂಡ ಈ ಒಂದು ಯೋಜನೆಯ ಸಂಪೂರ್ಣ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಪ್ರೋತ್ಸಾಹ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಗೆ ಏನೇ ಒಂದು ಸರ್ಕಾರದಿಂದ ಮಾಹಿತಿ ಬಂದರೂ ನಾನು ನಿಮಗೆ ತಲುಪಿಸ್ತಾ ಇರ್ತೀನಿ. ಪ್ಲೀಸ್ ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.